ರಾಯರು ಒಳ್ಳೆಯದೇ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಬದುಕ್ತಾ ಇದ್ದೀನಿ ದೇವ್ರು ಕೊಟ್ಟಿರೋ ಒಂದು ಭಿಕ್ಷೆಯಿಂದ, ಅಷ್ಟೇ ಖುಷಿ ಇದೆ ರಾಯರು ನಂಬಾದ್ಮೇಲೆ. ಇಷ್ಟು ದಿನ ಗ್ರೀನ್ ಲೈನು ಪರ್ಪಲ್ ಲೈನು ಅಂತ ಮೆಟ್ರೋ ಓಡಾಡ್ತಿದ್ದೆ. ಫಸ್ಟ್ ಟೈಮು ನಾನಿವತ್ತು ಎಲ್ಲೋ ಲೈನಿಗೆ ಬಂದಿದ್ದೀನಿ ಮೆಟ್ರೋ ಟ್ರೈನಿಗೆ. ಸೊ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ನೋಡೋಣ. ಎಲ್ಲನೂ ಒಂದೇ ಥರ ಎಕ್ಸ್ಪೀರಿಯೆನ್ಸು, ಬಟ್ ಈ ಲೈನ್ಗೆ ಫಸ್ಟ್ ಟೈಮ್ ಬಂದಿದ್ದೀನಿ. ಸ್ಟ್ಯಾಂಡೆಲ್ಲ ರೆಡಿ ಆಯಿತು, ಇವಾಗ ಫಿಟ್ಟಿಂಗ್ ಎಲ್ಲ ಮಾಡಿಸಿದ್ದಾಯಿತು. ವಾಷಿಂಗ್ ಮಿಷಿನ್ ಇಲ್ಲಿತ್ತು, ಅಲ್ಲಿಂದ ತೆಗೆದು ಅಲ್ಲಿಗೆ ಅವ್ರ ಕೈಲೇ ಮಾಡಿಸ್ಕೊಂಡೆ. ಸೊ ಎಲ್ಲ ಎರಚಾಡ್ತಾ ಇದ್ದಾವೆ, ಬಟ್ ನಿಧಾನಕ್ಕೆ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಬಿಟ್ಟು ಪೂರ್ವಿ ನಾನು ಹೊರಟಿದ್ದು. ಹಾಸ್ಪಿಟಲಿಗೆ ಬಂದು ಅವರೆಕಾಯಿ ಸುಲಿತಾ ಇದ್ದೀನಿ. ಅವರೆಕಾಯಿ ತಗೊಂಡು ಬಂದಿದ್ದೆ ಬರಬೇಕಾದ್ರೆ. ಸೊ ಅದಕ್ಕೆ ಅವರೆಕಾಯಿ ಸುಲಿದ್ಬಿಟ್ಟು ಸಾಂಬಾರು ಮಾಡೋಕ್ಕಾಗುತ್ತೆ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು ಹಾಸ್ಪಿಟಲಲ್ಲಿ ಅಂತ. ಪೂರ್ವಿ ಬಾ, ಪೂರ್ವಿ ಇಲ್ಲಿರುವೆ ಎತ್ತು. ನಾನಿವತ್ತು ಬಂದಿದ್ದೀನಿ ಸೇಂಟ್ ಜಾನ್ ಹಾಸ್ಪಿಟಲ್ಗೆ. ಸೊ ಮೆಡಿಕಲ್ ಚೆಕಪ್ಗೋಸ್ಕರ ಬಂದಿರೋ ಅಂಥದ್ದು. ಸೊ ವರ್ಷಕ್ಕೊಂದ್ಸಾರಿ APD ಸಂಸ್ಥೆ ಕಡೆಯಿಂದ ನಮಗೆ ಫ್ರೀಯಾಗಿ ಮೆಡಿಕಲ್ ಚೆಕಪ್ ಮಾಡಿಸ್ತಾರೆ, ಹಂಗಾಗಿ ಬಂದಿರೋ ಅಂಥದ್ದು. ಹಾಸ್ಪಿಟಲಿಗೆ ಬಂದು ಅವರೆಕಾಯಿ ಸುಲಿತಾ ಇದ್ದೀನಿ. ಅವರೆಕಾಯಿ ತಗೊಂಡು ಬಂದಿದ್ದೆ ಬರಬೇಕಾದ್ರೆ. ಸೊ ಅದಕ್ಕೆ ಅವರೆಕಾಯಿ ಸುಲಿದ್ಬಿಟ್ಟು ಸಾಂಬಾರು ಮಾಡೋಕ್ಕಾಗುತ್ತೆ, ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡೋದು ಹಾಸ್ಪಿಟಲಲ್ಲಿ ಅಂತ. ಇಷ್ಟು ದಿನ ಗ್ರೀನ್ ಲೈನು ಪರ್ಪಲ್ ಲೈನು ಅಂತ ಮೆಟ್ರೋ ಓಡಾಡ್ತಿದ್ದೆ. ಫಸ್ಟ್ ಟೈಮು ನಾನಿವತ್ತು ಎಲ್ಲೋ ಲೈನಿಗೆ ಬಂದಿದ್ದೀನಿ ಮೆಟ್ರೋ ಟ್ರೈನಿಗೆ. ಸೊ ಎಕ್ಸ್ಪೀರಿಯನ್ಸ್ ಹೆಂಗಿರುತ್ತೆ ನೋಡೋಣ. ಎಲ್ಲನೂ ಒಂದೇ ಥರ ಎಕ್ಸ್ಪೀರಿಯೆನ್ಸು, ಬಟ್ ಈ ಲೈನ್ಗೆ ಫಸ್ಟ್ ಟೈಮ್ ಬಂದಿದ್ದೀನಿ. ಈ ಕಡೆ ಸೇಂಟ್ ಜಾನ್ ಹಾಸ್ಪಿಟ್ಲಿಗೆ ಬಂದಿದ್ದೆ. ಸೊ ಹಂಗಾಗಿ ಬಂದೆ ಈ ಕಡೆ ರೂಟು. ಬಟ್ ನಿಯರ್ ಬೈಯೇ ಇದೆ ಇದು, ಒಂದು 3-4 ಕಿಲೋಮೀಟ್ರ್ ಅಷ್ಟೇ. ಬಟ್ ನಾನು ಜಯನಗರದಿಂದ ದೂರ ಆಯಿತು. ಇವತ್ತೇ ಫಸ್ಟ್ ಟೈಮ್ ಬಂದಿರೋದು ಈ ರೂಟಿಗೆ. ಯಾವ್ಯಾವ್ದು ಸ್ಟಾಪ್ಗಳು ಗೊತ್ತಿಲ್ಲ ನನಗೆ, ಎಲ್ಲಿ ಇಳಿಬೇಕು ಏನು ಕತೆ ಅಂತೆಲ್ಲ ನೀಟಾಗಿ ಕೇಳ್ಕೊಂಡೆ. ಆಮೇಲೆ ಮತ್ತೆ ಇನ್ನೆಲ್ಲಾದ್ರೂ ಮಿಸ್ ಆಗ್ಬಿಟ್ರೆ ಕಷ್ಟ. ಆಮೇಲೆ ಸಿಲ್ಕ್ ಬೋರ್ಡಲ್ಲಿ ಆಲ್ರೆಡಿ ನಾನು ಆ ಕಡೆ ಹತ್ತಕ್ಕಾಗ್ದಿರ ಮುಂದಕ್ಕೆ ಬಂದು 2 ಕಿಲೋಮೀಟ್ರು ಮುಂದಕ್ಕೆ ಬಂದು BTM layout ಹತ್ಕೊಂಡಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಬರ್ತೈತೆ ಯಪ್ಪ, ಎಂಥ ಕೋಲ್ಡ್ ವೆದರ್ ಗೊತ್ತಾ.
ದಯವಿಟ್ಟು ಬಾಗಿಲಿನಿಂದ ಸ್ವಲ್ಪ ದೂರ ನಿಲ್ಲಿ.
ಇವತ್ತು ಹಳದಿ ಲೈನ್ನ ಮೊದಲನೇ ಅನುಭವ. ಆ್ಯಕ್ಚುಲಿ ನನಗೆ ಅನುಭವ ಆಗಿರೋದು ಇವತ್ತು. ಗಾಡಿ ಮೇಲೆ ಹತ್ತತ್ತಾನೇ ಇಲ್ಲ ಅಲ್ಲಿ. ಸೊ ಅಲ್ಲೊಂದು ಸ್ವಲ್ಪ ಮೆಟ್ರೋ ಹೈಟ್ ಇತ್ತು, ಹಂಗಾಗಿ ಹತ್ತಿಲ್ಲ. ಸೊ ತುಂಬ ಫೆಸಿಲಿಟಿ ಬೇರೆ ಬೇರೆ ಥರ ಇದೆ ನಾನು ಗಮನಿಸ್ತಿರೋ ಥರ. ಇಲ್ಲಿ ಚಾರ್ಜರ್ ಹಾಕೊಳ್ಳೋ ವ್ಯವಸ್ಥೆ ಕೂಡ ಇದೆ. ಮತ್ತು ಅದು ಬಿಟ್ಟರೆ ಮೆಟ್ರೋ ಎಲ್ಲಿಂದ ಎಲ್ಲಿಗೆ ಹೋಗ್ತಿದೆ, ಮತ್ತು ಯಾವ ಸ್ಟಾಪ್ ಎಲ್ಲ ಕಂಪ್ಲೀಟ್ ಆಗಿದೆ, ಮತ್ತು ನೆಕ್ಸ್ಟ್ ಸ್ಟಾಪ್ ಯಾವುದು ಬರುತ್ತೆ ಅಂತ ಒಂದು ಆ್ಯರೋ ಮಾರ್ಕಲ್ಲಿ ತೋರಿಸುತ್ತೆ. ಬಟ್ ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ನಿಜವಾಗ್ಲೂ. ಮೆಟ್ರೋ ಇದು ಒಂದು ಸ್ವಲ್ಪ ಸೈಜು ಕೂಡ ದೊಡ್ಡದಾಗಿತ್ತು. ಪೂರ್ವಿ ಬಾ, ಪೂರ್ವಿ ಇಲ್ಲಿರುವೆ ಎತ್ತು.
ಇಲ್ಲ.
ಫ್ಯಾನ್ ಫಿಟ್ ಮಾಡ್ಸೋಕ್ಕಾಗಿರ್ಲಿಲ್ಲ, ಅದಕ್ಕೆ ಬೀರ್ ಮೇಲೆ ಹತ್ತಿಸಿದ್ದೀನಿ, ಸ್ಟ್ಯಾಂಡ್ ಇಲ್ಲ. ಟಿವಿ ಚೆನ್ನಾಗೈತೆ, ಹಾಕ್ಸಿಲ್ಲ ಅಷ್ಟೇ ನಾವು. ವೈಫೈ ಇದೆ, ವೈಫೈ ಕನೆಕ್ಟ್ ಆಗ್ತಿಲ್ಲ ಅಂದ್ಬಿಟ್ಟು ಸುಮ್ಮನೆ ಮೂಲೆಯಲ್ಲಿ ಇಟ್ಟಿದ್ದೀವಿ. ಹಾಕೊಡಕ್ಕಾಗತ್ತಾ? ಅದು ಸ್ಟ್ಯಾಂಡು ಎಲ್ಲ ಇದೆ. ಪಾಪು, ಈ ಹಳೆ ಟೇಬಲ್ ಎತ್ಬಿಟ್ಟು ಇದನ್ನ ಇಟ್ಬಿಡೋಣ, ಅಲ್ಲಿ ಜಾಗ ಸರೋಗ್ತೈತೆ. ಹೆಂಗೋ ಸ್ಟ್ಯಾಂಡ್ ಎಲ್ಲ ರೆಡಿ ಆಯ್ತು, ಇವಾಗ ಫಿಟ್ಟಿಂಗ್ ಎಲ್ಲ ಮಾಡಿಸಿದ್ದಾಯ್ತು. ವಾಷಿಂಗ್ ಮಿಷಿನ್ ಇಲ್ಲಿತ್ತು, ಅಲ್ಲಿಂದ ತೆಗೆದು ಅಲ್ಲಿಗೆ ಅವ್ರ ಕೈಲೇ ಮಾಡಿಸ್ಕೊಂಡೆ. ಸೊ ಎಲ್ಲ ಎರಚಾಡ್ತಾ ಇದ್ದಾವೆ, ಬಟ್ ನಿಧಾನಕ್ಕೆ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದ್ದೀನಿ. ಬೆಳಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿಬಿಟ್ಟು ಪೂರ್ವಿ ನಾನು ಹೊರಟಿದ್ದು. ರಾಯರು ಒಳ್ಳೆಯದೇ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ಬದುಕ್ತಾ ಇದ್ದೀನಿ ದೇವ್ರು ಕೊಟ್ಟಿರೋ ಒಂದು ಭಿಕ್ಷೆಯಿಂದ, ಅಷ್ಟೇ ಖುಷಿ ಇದೆ ರಾಯರು ನಂಬಾದ್ಮೇಲೆ. ಟೈಮ್ ಎಷ್ಟಾಯ್ತಪ್ಪ? ಹಾಸ್ಪಿಟ್ಲಿಂದ ಬಂದು ಪೂರ್ವಿಗೇನೋ ತಿನ್ನಕ್ಕೆ ಕೊಡಿಸಿದ್ದೆ. ಅದಾದಮೇಲೆ ಕೆಲಸ ಎಲ್ಲ ಮುಗಿಸಿ ಹೊರಗಡೆನೇ ತಿನ್ನಕ್ಕೆ ಬಂದು ಅಡುಗೆ ಮಾಡೋಕ್ಕಂತೂ ಆಗಲಿಲ್ಲ.